ಯಮ್ಮ, ಏನ ಸಪ್ಪಳಾತಲ್ಲ ಜಯಕ್ಕ, ನಿಮ್ಮ ಅತ್ತಿನ ನೋಡ ಇಲ್ಲೇ.
ಯಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಜೈ, ಟೇಮ್ ಎಷ್ಟಾತಂದೆ?
1:30 ಆಗೈತ್ರಿ ಅತ್ತಿಯಾರ. ನಮ್ಮೂರ್ ಬಸ್ ಬರ್ತತಲ್ರಿ ಒಂದರ್ದು, ಕರೆಕ್ಟ್ 1:30ಗೆ ಅಂದ್ರೆ ನಮ್ಮ ಊರಾಗಿರ್ತತ್ರಿ ಅದು. ಹೌದು, ಎದಕ್ರಿ ಅತ್ತಿಯಾರ ಟೈಮ್?
ಈಗ 1:30 ಆಗೈತನ? ನಾನು 2:30 3 ಗಂಟೆ ಆಗೈತಂತ ಮಾಡಿದ್ನಿ. ಹೊಟ್ಟೆ ಸಿತ್ಲೆ ನಂದು, ರೊಟ್ಟಿ ತಿನ್ನಾಕ ಕೇಳಿನಿ.
ಈಗಾಗಲೇ ಉಪ್ಪಿಟ್ಟು ತಿಂದಾರ ಹೊಲಕ್ ಬಂದು, ಎರಡ್ ಮೂರ್ ಸತಿ ನೀರ್ ಕುಡ್ದಾರ, ಮತ್ತೀಗ ಹೊಟ್ಟೆ ಸಿತಂತ. ಇವ್ರು ಏನ್ ಹೊಲಕ್ ಕಳೆ ತೆಗ್ಯಾಕ್ ಬಂದಿಲ್ಲ, ರೊಟ್ಟಿ ತಿನ್ನಾಕ ಉಪ್ಪಿಟ್ಟು ತಿನ್ನಾಕ ತಿನ್ನಾಕ ಬಂದಾರ ಇವ್ರು. ಇದನ್ನ ಮನ್ಯಾಗ ಕುತ್ಕೊಂಡ ಮಾಡಬಾರ್ದ? ಸುಮ್ಮನತ್ತಾಗ ನಾನು ನೆಮ್ಮದಿಯಾಗಿರ್ತಿದ್ನಿ, ಅವರು ನೆಮ್ಮದಿಯಾಗಿರ್ತಿದ್ರು. ಇಲ್ಲಿ ಬಂದು ನನ್ನ ತಲಿ ತಿನ್ನಾಕ ಮಾಡ್ತಾರ ನೋಡು.
ಏನಂದ್ಲೇ ಜಯ್ಯ, ಏನ ಅಂದಂಗಾತ?
ಆ ಏನಂದಿಲ್ರಿ ಅತ್ತಿಯಾರ, ಇಲ್ಲೇ ಕಳೆ ಬಾಳೈತಿ, ಎಟ್ ಬೆಳದೈತಿ ಇದು ಕಳೆ ಅಂತ ಅನ್ನಕತ್ತಿದ್ನಿ ಅಷ್ಟ.
ಹೌದು, ಬಂತಡಿ.
ಅತ್ತಿಯರ ಇಲ್ಲಿ ಯಾಕೆ ಬಂದ್ರಿ ಮತ್ತ? ನಾ ತೆಗ್ಯಾಕತ್ತನ್ ಸರಿ, ಇದನ್ನ ಈ ಸಾಲ ಮುಟ್ಟುತ್ತಾನಂತ ನಾನು, ನೀವ್ ಅಲ್ಲೇ ಹೋಗ್ರಿ.
ಏ ಹೋಗಲೇ, ಅಲ್ಲಿ ಗಾವ ಆಗವಲ್ ನನಗ, ನಾ ಇಲ್ಲೇ ತೆಗಿತೇನಿ, ನೀನ ಅತ್ತಾಗ ಹೋಗು.
ಯವ್ವಾ, ಏನ್ ತಿಳಿ ತಿಂತಿದ್ದಾರೆ, ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ಟನಕ ಟನಕ ಮಂಗ್ಯ ಜಿಗ್ದಂಗ್ ಮಾಡಕತ್ತಾರ ನೋಡು. ನೆಟ್ಟಗ ಒಂದ್ ಸಾಲ ಮುಟ್ಟಿಸ್ಕೊಡ್ವಲ್ರಿ. ಅಲ್ಲಿ ತೆಗಿಯಾಕತ್ತಿದ್ರ ತೆಗಿಬೇಕಿಲ್ಲ, ಇಲ್ಲಿ ಮತ್ತೆ ಬಂದು ಇಲ್ಲಿ ಕುಂತ್ರ ಮತ್ತೆ ನಾ ಅಲ್ಲಿ ಹೋಗಿಂದ ಅಲ್ಲಿ ಬರ್ತಾರ. ಇದನ್ನ ಮಾಡುದಾತ್ ನೋಡಿ ಇವತ್ತು. ಇವತ್ತು ಮೂರ್ ತನ ಚಲೋ ಇಲ್ಲಿ ನಡಿ ಹೊಲಕ್ ಬಂದಿದ್ದು, ಹೊಲಕ್ಕ ಬರಬಾರ್ದಿತ್ತು ನಾನು.
ಏ ಯಾರಾದ್ರೂ ಸರಿ ಸರಿ.
ಯಮ್ಮ, ಏನ ಸಪ್ಪಳಾತಲ್ಲ ಜಯಕ್ಕ, ನಿಮ್ಮ ಅತ್ತಿನ ನೋಡ ಇಲ್ಲೇ.
ಯವ್ವ, ಅಯ್ಯಯ್ಯೋ, ಏನಾತ ಯಾವ್ದಾದ ಹಿಂದಿಂದ ಒದ್ದಿದ್ದು?
ಅತ್ತಿಯರ ಏನಾತು, ಹಂಗ್ಯಾಕ್ ಬಿದ್ದಿರಿ?
ಅಯ್ಯಯ್ಯ, ಹೋತ ನಡ ಹೋತು. ಏನಿನ ಜಯ್ಯ, ನಿನ್ನ ಬ್ಯಾಗನ ಸಗಣಿ ಹಾಕ್ಲಿ. ಎದ್ದು ಬಂದೆ ಬಸ್ ಬರ್ಲೇ, ನೋಡ್ಕೊಂತ ನಿಂತಿಯ ಕುಂತಿಯಲ್ಲ. ಅಯ್ಯೋ ಹೋತ್ರೆ ಹೋತ್ರೆ, ನನ್ನ ನಡ ಹೋತು, ತಲಿ ಹೋತು, ಎಲ್ಲ ಹೋತು.
ಹೇಳ್ರಿ ಅತ್ತಿಯರ, ಹೇಳ್ರಿ, ಹಗರ್ಕ ಹೇಳ್ರಿ, ಏನಾತಂತ ಹಿಂಗ್ಯಾಕ್ ಬಿದ್ರಿ? ಜಯಕ್ಕ, ಆಕಳ ಗುದ್ದಿ ಹೋತ ನಿಮ್ಮ ಅತ್ತಿನ, ಒದ್ರಾಕತ್ತ ನೀ ಅಮ್ಮ ಬಿ ಅಂತೇಳಿ ನಿಮ್ಮ ಅತ್ತಿ ಕೇಳಿಸ್ಕೊಲಿಲ್ಲ, ಸರಿಲಿಲ್ಲ, ಗುದ್ದಿ ಹೋತದ.
ಯವ್ವ ನಾವಲ್ಲೇ ಯವ್ವ, ನನ್ನ ನಡ ಹೋತ ಯವ್ವ, ಮುರಿತನ್ಲೇ ನೋಡ್ಲೆ ನಡ.
ಅತ್ತಿಯರ, ಆಕಳ ಬರಾಕತ್ತಂದ್ರ ಸರಿಬೇಕಿಲ್ರಿ ನೀವು, ಗಿರ್ಜಕ್ಕನ್ ಮಾತ್ ಕೇಳ್ಬೇಕಿಲ್ಲ.
ಏ ಬೆಂಡ್ಲಿ, ನೋಡಿನೂ ಅದ್ರ ಮುಂದೆ ಕುಂದಿರ್ತಾನೆ ನಾನು ಗುದ್ದಂತೇಳಿ ನೋಡಿಲ್ಲ ನಾನು, ಹಿಂದಿಂತ್ರ ಬಂದು ಗುದ್ದಿ ಹೋತ ಯವ್ವ. ನನ್ನ ನಡದೆ ಜಯ್ಯಿ, ನನಗೇನ ಆತ್ಲೆ, ನನ್ನ ನಡಕ ಕುಂದ್ರಾಕ ಬರವಲ್ದಲೇ ಜಯ್ಯಿ.
ಎಷ್ಟ್ ಚಂದ ಆತತ ಈ ಮುದುಕಿ.
ಆಕಳ ಬಂದ ನನಗ ಹಾಯ್ಬೇಕ, ಜೈ ಇದ್ಲೆ ಜೈಯಿಗೆ ಹಾಯ್ಬೇಕಿಲ್ಲ, ಗಿರ್ಜಿದ್ಲಿ ಗಿರ್ಜಿಗೆ ಹಾಯ್ಬೇಕಿಲ್ಲ, ನನಗ ಹುಡ್ಕೊಂಡ್ ಬರ್ಬೇಕಾದ. ಯವ್ವ ನನಗೇನ ಆಗೈತೆ ಯವ್ವ, ನನ್ನ ಹಣೆ ಬಾರನ ಚಲೋ ಇಲ್ಲ, ನನಗೆ ಯಾವಿಕೆ ಮಾಟ ಮಂತ್ರ ಮಾಡ್ಸಾಳು, ನನಗೆ ಗೊತ್ತಾತು. ನನಗೆ ಬರೇ ಊನಾಗುದ ಹತ್ತೇತಿ, ಏನ ಆಗೇತಿ, ಆಕಳಕ್ಕೂ ಗೊತ್ತಾಗೇತಿ ನನಗ ಬಂದ್ ಹಾಯ್ಬೇಕಂತೇಳಿ ಹೇಳ್ಯಾರ ಬೆಂಡ್ಲ್ಯಾರ, ಅದಕ್ಕ ನನಗ ಹಾಯ್ ಅಂತೇಳಿ ಇಟ್ಟು ಮಂದಿ ಅದಾರ ಹೊಲದಾಗ, ಇವ್ರಿಗೆಲ್ಲ ಹಾಯ್ಬೇಕಿಲ್ಲ, ನನ್ನ ಹುಡ್ಕೊಂಬಂದ್ ಹಾದತ್ತಂದ್ರ ಏನ ಹೇಳೈತದಕ್ಕ, ಏನ ಮಾಡ್ಸ್ಯಾರ ನನಗ. ಅಯ್ಯಯ್ಯ ನನ್ನ ನಡನ ಯವ್ವ, ನಾವಲ್ಲೇ ಯವ್ವ. ಈ ಜೈಯಿಗೆ ಹಾಯ್ಬೇಕಿಲ್ಲ, ಈ ಗಿರ್ಜಿಗೆ ಹಾಯ್ಬೇಕಿಲ್ಲ, ನನಗ ಬಂದ್ ಹಾಯ್ಬೇಕಾದ.
ಹಳದ್ ಮುದುಕಿ ನಮಗ್ ಹಾಯ್ಬೇಕಿಲ್ಲ ಅಂತ ನೋಡು, ಇದ್ರ ನಡ ಮುರ್ದ ತಿನ್ನ ಸಾಕಾಗಿಲ್ಲ ಕಾಂತತಿ ಇದಕ್ಕ. ಆ ಎಟ್ಟರ ನಮ್ಮ ಮ್ಯಾಲ್ ಸಿಟ್ಟಿದ್ದಿತ್ತು ಮುದುಕಿಗೆ ಇದ್ರ ಬಾಯಿ ಸೇದ್ಲಿ.
ಯಾ ಬೆಂಡ್ಲಿ ಆಕಳದು, ಯಾ ಹಡಿಬಿಟ್ಟೇಕಿ, ಯಾ ಪಿಸಿರೇಕಿ ಇಲ್ಲಿ ಆಕಳ ಬಿಟ್ಟು ಎಲ್ಲಿ ಕುಂತಾಳ ನೋಡೋಗೋ ಜಯ್ಯಕಿನ. ಯಾ ಬಿಡಾಡಿ ಬಿಟ್ಟಾಳ, ಇದ್ನ ಮಾಡ್ತಾಳನ ಮಂದಿ ಹೊಲದಾಗ ಆಕಳ ಬಿಟ್ಟು ಏನ್ ಹರಿಯಕತ್ತಾಳ ನೋಡೋಗಕಿ. ಆಕೆ ಆಕೆ ಕೈ ಸೇದ್ಲಿ, ಆಕೆ ಕಾಲು ಸೇದ್ಲಿ, ಆಕೆ ಬಾಯಾಗನ ಸಗಣಿ ತುಂಬಲಿ, ಆಕಿನ ಊರುಂಟುಟ್ಲೆ ಹೊತ್ಕೊಂಡು ಹೋಗ್ಲಿ. ಯಾವೇಕದಾಳ ಬಿಡಾಡೇಕಿ. ಏ ಇದ್ರ ಬಾಯಿ ಸೇದ್ಲಿ ಏಟ್ ಬೈತೈತೆ ಮುದುಕಿ. ಬೇಮ್ಮ ನಂದ ಅದ ಆಕಳ, ನಾ ಹೇಳಾಕತ್ತಾನೆ ಅಲ್ಲಿಂದ ಸರಿ ಸರಿ ಅಂತೇಳಿ, ನೀ ಸರಿಲಿಲ್ಲ ಅಂದ್ರೆ ನಾ ಏನ್ ಮಾಡ್ಬೇಕು? ಒಂದ್ ಅಳತಿ ಚೀರಾಕತ್ತಾನೆ ಸರೀರ ಆಕಳ ಬರಾಕತ್ತತಿ, ಸರೀರ ಆಕಳ ಬರಾಕತ್ತತಿ ಅಂತೇಳಿ, ನೀ ಕೇಳಿಲ್ಲ ಅಂದ್ರೆ ನಾ ಏನ್ ಮಾಡ್ಬೇಕು? ಎದಕ್ ಬೈತಿ?
ಅಯ್ಯಯ್ಯ ನಿರ್ಮಲ, ಎದಕ್ ಬೈತಿ ಅಂದ್ರ ಅಲ್ಲ ಮಂದಿ ಹೊಲ್ದಾಗ ಆಕಳ ಬಿಟ್ಟು ಮತ್ತ ಅವ್ರಿಗೆ ಜೋರ್ ಮಾಡ್ತೀಯಲ್ಲ ನೀನು, ನೀ ಎದಕ್ ಕೈ ಬಿಡ್ಬೇಕು ಆಕಳನ? ನೆಟ್ಗ ಕಟ್ಟಾಕ್ ಬರುದಿಲ್ಲ ನಿನಗ?
ಅಯ್ಯ ಇಟ್ಟತನ ಕಟ್ಟಿತ ಜಯಕ, ಈಗ ಒಂದಿಟ್ಟು ಮೇಲ್ ಅಂತ ಆಚೆ ಕಡೆ ಬದುನ್ ಕಡೆ ಬಿಟ್ಟಿದ್ನಿ, ಅದು ಓಡಿ ಬಂತವ ಏನ್ ಮಾಡ್ಬೇಕು? ಅವು ಮೂಕ ಪ್ರಾಣಿಗಳು, ಅವಕೇನ್ ಹೇಳಾಕ್ ಬರ್ತತನ? ಅವ್ರ ಹೊಲಕ್ ಹೋಗ್ಬೇಡ ಇವ್ರ ಹೊಲಕ್ ಹೋಗ್ಬೇಡ ಅಂತೇಳಿ ಹಂಗ ಬರುವವು. ಏನಾತಿಗೋ ನೀ ಎಟ್ ಮಾತಾಡ್ತೀಯಲ್ಲ ಅದಕ್ಕ?
ಅಯ್ಯಯ್ಯ ನಂಗೂ ಗೊತ್ತೈತ್ವಾ ಮೂಕ ಪ್ರಾಣಿ ಹೇಳಾಕ್ ಬರುದಿಲ್ಲ ಅಂತೇಳಿ. ಅವಕ್ಕ ಹಗ್ಗ ಕಟ್ಟಿ ಚಂದಗೆ ಕಟ್ಕೋಬೇಕು ನಿಮ್ ಹೊಲದಾಗ. ನೀವು ಮಂದಿ ಹೊಲದಾಗ ಹಿಂಗ್ ಕೈ ಬಿಟ್ರ ಆ ಪೀಕಿನ ನಿಮ್ಗಾಗೆ ಮಾಡಿರ್ತತನ? ಹಾಳ್ ಮಾಡ್ರಿ ಏನ್ ಮಾಡ್ತೀನಿ ನೀನು? ಕೊಡ್ತೀಯನ ಕೈಲಿಂದ? ಪೀಕ್ ಹೋಲ್ ಬಿಡು, ಹಿಂಗ ಮನುಷ್ಯರಿಗೆ ಗುದ್ಕೊಂತ ಹೋದ್ರ ಏನಾರ ಎಂತರ ಆದ್ರ ಏನ್ ಮಾಡೋದ್ ಮುಂದ? ಆ ಕೈ ಕಾಲ್ ಮುರ್ಕೊಂಡ್ ಕುಂತ್ರಂದ್ರ ಹೊಳ್ಳೆ ನಾವ್ನ ಮಾಡಾಕ್ ಬರ್ತತಿ. ಆ ಏನಾರ ಆತಂದ್ರ ಏನ್ ಮಾಡ್ತಿ ಹೇಳಿರ್? ನೀ ಏನ ಬಾಯ್ ತುಂಬ ಮಾತಾಡ್ತೀಯಲ್ಲ, ಮತ್ತೆ ನನಗ ಹೆಂಗ್ ಮಾತಾಡ್ತಿ ಅಂತ ಅನ್ನೋದರ ಏನಂದ ನಿನಗ? ಚಂದಾಗೆ ಕಟ್ಬೇಕಿಲ್ವಾ ಅಂದ್ರ ಎಟ್ ಮಾತಾಡ್ತೀಯಲ್ಲ ನಿರ್ಮಲ.
ಅಯ್ಯ ಗೊತ್ತೈತು ರಾಜ ಯಾಕ ನನಗೂ ಚಂದಾಗೆ ಕಟ್ಟುದು, ಏನೋ ಒಂದ್ ಇಟ್ಟು ಈಗ ಓಡ್ ಬಂದತಿ ಏಟ್ ಮಾತಾಡ್ತೀಯಲ್ಲ. ನಿಮ್ಮಿಬ್ರು ಅತಿ ಸೊಸಿ ಗದ್ಲು ನೋಡು, ಸರಿ ಅಂದ್ರು ಸರಿಲಿಲ್ಲ, ತಾವ ಗುದ್ದಿಸ್ಕೊಂಡು ಮತ್ ಮಂದಿಗೆ ಮಾತಾಡ್ತಾರ ಇವ್ರು. ಬರೇ ಗದ್ಲು ಗಿಡಕ್ಯಾರ ಇಬ್ರು ಅತಿ ಸುಸ್ತ್ಯಾರ. ಏನ್ ದೊಡ್ಡ ಹೇಳಾಕ್ ಬಂದಾಳ ಈಗ ಆಕಳ ಆಟ್ಕೊಂಡು ನಮ್ಮ ಹೊಲ ಕಡೆ ಬರ್ಲ್ತಡಿ ಹೇಳ್ತಾನಿಕಿಗೆ. ಇಲ್ಲದ ಮಾತಾಡ್ತಾಳ. ಇದು ಎಲ್ಲಿ ಹೋತ ಇವ ಆಕಳ? ಈ ಆಕಳ ಸಂಬಂಧ ಎಷ್ಟ್ ಮಂದಿ ಕಡೆ ಹತ್ತಿಸ್ಕೋಬೇಕನ್ನ ನಾನು ಅದಕ್ಕೆ ಹೇಳ್ತಾನೆ ನನ್ನ ಗಂಡಗ ಮಾರದನ್ನ ಅಂತೇಳಿ. ಇಟ್ಕೋತಾನ, ಇಟ್ಕೊಂಡು ಇಷ್ಟೆಲ್ಲ ನಿಗ್ರಹ ಮಾಡ್ತಾನ ನೋಡ್ ನನಗ. ಇದು ನನಗ ಹಸ್ಕೋದಿಲ್ಲ ಬಿಡುದಿಲ್ಲ, ಒಂದು ಸಣ್ಣ ತಗೊಂಬರೋನು ಇದನ್ನ ಮಾರಂದ್ರ ಇದನ್ನ ಇಟ್ಕೊಂಡ್ ಕುಂತಾನ ದೊಡ್ಡದೊಂದು ಆಕಳ.
ಲಾ ಬೆಂಡ್ಲಿ ನೀರ್ಮಿ ನನಗ ಬಾಯಿಗೆ ಬಂದಂಗ ಮಾತಾಡಿ ಹೋಕಾಳ್ ನೋಡು. ನಮ್ಮ ಅತ್ತಿ ನಡಾಗಿಡ ಮುರಿತಂದ್ರ ಏನ್ ರೊಕ್ಕ ಈಗ ಕೊಡ್ತಾಳು ದವಾಖಾನಿಗೆ? ಊರ್ ಬಿಡಾಡಿ ಆಕಳ ಚಂದಾಗೆ ಕಟ್ಟಬೇಕಿಲ್ಲ, ಅದನ್ನ ಕೈ ಬಿಟ್ಟು ಮತ್ತೆ ನಾಟಕ ಮಾಡ್ತಾಳ ಬೆಂಡ್ಲಿ.
ಒಲ್ಲೆ ಯವ್ವ ನಾ ಒಲ್ಲೆ, ನನ್ನ ನಡ ಮುರಿತ, ನನಗೆ ಯಾರ ಏನ ಮಾಡ್ಸ್ಯಾರ ಯವ್ವ, ನಾ ಊನಾಗ್ಲಿ ಅಂತೇಳಿ. ಮನ್ನಿ ನೋಡಿರ ಹಂಗಾತು, ತಲಿ ಹೊಡಿತು, ಈಗ ನೋಡಿರ ಹಿಂಗಾತು. ನನಗೆ ಗೊತ್ತಾತು ನನಗೇನ ಮಾಡ್ಸ್ಯಾರು, ಯಾರ ಮಾಡ್ಸ್ಯಾರು, ನನಗ ಆಗದಾರು. ಏ ಜಯ್ಯ ಮಕ ಮಕ ನೋಡ್ಕೊಂತ ನಿಂತಿಯಲ್ಲ, ನನಗಿಲ್ಲಿ ಎಟ್ಟ ತ್ರಾಸ ಆಗಕತ್ತಂತ ನನಗ ಗೊತ್ತು. ಹಿಡಿಲೇ ಕೈ ಹಿಡಿ, ಕರ್ಕೊಂಡ್ ನಡಿ ನನ್ನ ಮನಿಗೆ. ಅಯ್ಯೋ ನಂಗೆ ನಡ್ಯಾಕ ಆಗುದಿಲ್ಲ, ಹೆಂಗ ಮನಿಗೆ ಹೋಗುದು? ಗಾಡಿ ತರಸು, ಯಾರ್ದಾರ ಗಾಡಿ ತಗೊಂಬಾ ನನ್ನ ಮಗಗ, ಕರ್ಕೊಂಡು ಹೋಗ ನನ್ನ ಮನಿಗೆ. ಡಾಕ್ಟರ್ನ ಕರ್ಕೊಂಬಾ ಅಣ್ಣು, ತೋರಿಸ್ರಲೇ ಏನಾತ್ಲೆ ನನ್ನ ನಡಕ. ಯಾರೇನ್ ಮಾಟ ಮರಡಿ ಮಾಡ್ಸ್ಯಾರ ಯಾರಿಗ್ ಗೊತ್ತು, ಬರೇ ನನಗ್ ಪೆಟ್ಟ ಹತ್ತಾಕತ್ತವು. ಯವ್ವ ನಾ ಚಲೋ ಇರುದು ಯಾರಿಗಾರ ಏನಾರ ಆಗಾಕತ್ತತೆ ಯಾರಿಗ್ ಗೊತ್ತು. ಯಾವೇಕ್ ಬಿಡಾಡಿ ಮಾಡ್ಸ್ಯಾಳ, ಯಾವೇಕ್ ಬೆಂಡ್ಲಿ ಮಾಡ್ಸ್ಯಾಳ ಯಾರಿಗ್ ಗೊತ್ತು. ಅಯ್ಯೋ ನನ್ ನೋಡಿರ ಎಷ್ಟ್ ಮಂದಿಗೆ ಸಂಕಟ ಆಕಿದ್ದಿ ತೊಟ್ಟ್ಯಾಗ, ಉರ್ಕೋತಾರ ಹಂಗ ಬೆಂಡ್ಲ್ಯಾರು. ಯಾವೇಕ್ ಏನ್ ಮಾಟ ಮಾಡ್ಸ್ಯಾಳು ಯಾರಿಗ್ ಗೊತ್ತು, ಅದಕ್ಕ ನನಗ್ ಹಿಂಗಾಗ ಕುಂತೈತಿ.
ಅತ್ತಿಯರ ಯಾರು ಎದಕ್ ಮಾಡಿಸ್ತಾರ? ನೀವ ಮಾಡ್ಕೊಂಡಿದ್ದಿದ. ನಾ ಹೇಳಿನಿಲ್ರಿ ಹೊಲಕ್ ಬರಬೇಡ್ರಿ ಹೊಲಕ್ ಬರಬೇಡ್ರಿ ಅಂತೇಳಿ. ನನ್ನ ಮಾತೆಲ್ಲಿ ಕೇಳ್ತೀರಿ ನೀವು? ಹೊಲಕ್ ಬಂದ್ರಿ ನೋಡ್ರಿ ಹೆಂಗಾತಂತೇಳಿ. ಸುಮ್ ಮನ್ಯಾಗಿರೋದು ಬಿಟ್ಟು ಬೆನ್ನತ್ತಿ ಹೊಲಕ್ ಬಂದು ಮತ್ತಿಷ್ಟೆಲ್ಲ ಮಾಡ್ಕೊಂಡು ಈಗ ಅಳತಾರ. ಇದೊಂದು ಕಡಿಮೆ ಇತ್ತು ನಮಗ್ ಮಾಡಾಕ, ಎತ್ತಾಗ ತಲಿ ಕೆಡ್ಸಾಕ. ನಡ್ರಿ ಹೋಗುನ್ ಹೊಲಕ್. ಯಾ ಕಳೆನೂ ಬೇಡ ಏನು ಬೇಡ, ನಿಮ್ದ ಮಾಡಿಬಿಡ್ತಾನೆ ಇವತ್ತು ಸಡಗರಾನ. ಕಳೆ ಮುಗಿಸ್ಕೋಬೇಕಂತ ನಾ ಬಂದ್ರ ಬೆನ್ನತ್ತಿ ಬಂದು ಇಟ್ಟೆಲ್ಲ ಮಾಡ್ಕೊಂಡ್ರ. ನಡ್ರಿ ಹೋಗುನ್ ಮನಿಗೆ. ಹೇಳ್ರಿ ಅಗರ್ಕ ಹೇಳ್ರಿ. ಗಿಜಕ ಕಳೆನೂ ಬೇಡ ಏನು ಬೇಡ, ಮನಿಗೆ ಹೋಗುನ್ ನಡಿವಾ. ತಗೊಂಡ್ ರೊಟ್ಟಿ ಗಂಟು ಅತ್ತಿರ ಹೇಳ್ರಿ ಮ್ಯಾಲ.
ಹೇಳಕ್ ಆಗುದಿಲ್ಲ ಆಗುದಿಲ್ಲ ಜೈ, ನನ್ನ ಮಗಗೆ ಫೋನ್ ಹಚ್ಚು, ಗಾಡಿ ತಗೊಂಬ ನಂಗ ಕಾರ್ ಗಾಡಿ ಯಾರ್ದಾರ ಕರ್ಕೊಂಡು ಹೋಗ್ತಾನ. ನನಗೆ ಆಗುದಿಲ್ಲ ಅಂದ್ರೆ ಆಗುದಿಲ್ಲ, ಇಲ್ಲೇ ಕುಂದಿರ್ತೇನೆ ನಾನು, ನಡ ಹೋಗೈತಿ ನಂದು.
ಇದೊಂದು ಬಾಕಿ ಇತ್ತು. ಏನು ಜೋಡಾಗ್ಯಾವ ಎರಡು ತಾಯಿ ಮಗನು ನನಗೆ ತಲಿ ತಿನ್ನಾಕ, ನನ್ನ ಜೀವ ತಿಂದ ಜೀರಿಗೆ ಅರಿತಾವ ನೋಡ ಯವ್ವ. ಇವ್ಕುರ್ ಮಣ್ಣಾಗಿಡ್ಲಿ ನೀನಿ ಬಂದ ಆದ ಜೋಡಾತ. ಕಳೆ ಮುಗಿಸ್ಬೇಕಂದ್ರ ಬಾಂಡ್ಲಿ ತಲಿ ಗಂಡ ಬಂದು ಜೋಡಾಗಿ ಎಲ್ಲೆಲ್ಲಿ ಕಳೆ ತೆಗಿಲಿಲ್ಲ. ಇವತ್ತ ಬರ್ಬೇಕಂದ್ರ ಈಗ ಜೋಡಾಗಿ ಬಂದು ಇಟ್ಟು ತಲಿ ತಿನ್ನಾಕತ್ತಾಳ. ಇನ್ನು ನಡ ಮುರಿದತಂತ ಇನ್ನು ಎಟ್ಟ ದಿನ ಡ್ರಾಮಾ ಮಾಡ್ತಾಳೋ ಯಾರಿಗ್ ಗೊತ್ತು. ಇವ್ಕುರು ಇವ್ಕುರು ಏನು ಮಾಡ್ಲಿವಾ ಇವಕ್ಕಂತ ನಾನು. ಇಂಥ ಗಂಡ ಇಂಥ ಅತ್ತಿ ಕಟ್ಕೊಂಡು ಹೆಂಗ್ ಬಾಳೆ ಮಾಡ್ಬೇಕು ಲೆಕ್ಕ ಹಾಕ್ರಿ ನೀವು.
ಅಯ್ಯೋ ಅಯ್ಯಯ್ಯ, ನಂದು ನಡ ಹೋಗೈತೆ. ಎಲ್ಲದನ್ಲೇ ನಿನ್ನ ಗಂಡ ಜೈ? ಲಗುನ ಕರ್ಕೊಂಬ ಡಾಕ್ಟರ್ನ, ಯಾವಾಗ ಕರ್ಕೊಂಬರ್ತಾರ ಇನ್ನ? ಅಯ್ಯೋ ಯವ್ವ, ತಡ್ಕೊಕ್ ಆಗವಲ್ದ ನನಗ. ಅದ್ ಹೆಂಗ ಗುದ್ದತ ಏನ ಆಕಳ, ಬೆಂಡ್ಲಿ ನಿರ್ಮಿ ಆಕಳ ಗುದ್ದಿ ಹೋತು ಅನ್ನಾರ ನಿರ್ಮಿ ಹೇಳಿರ್ತಾಳ, ಅದಕ್ಕೆ ಗುದ್ದಂತ ಹೇಳಿ ಊರು ಬಿಡಾಡಿ ಆಕಿ ಬರ್ಲೇಕಿ ಇನ್ನೊಮ್ಮೆ ಬರ್ಲೇಕಿ ಆಕಿ ನಡನ ಮುರಿತೇನಕ್ಕಿದ. ಅಯ್ಯಯ್ಯ ನನ್ನ ನಡ ಹೋತ.
ತಡ್ರಿ ಅತ್ತಿಯರ, ಒಂದಿಟ್ಟು ಟೇಮ್ ಬೇಕ್ರಿ ಡಾಕ್ಟರ್ನ ಕರ್ಕೊಂಬರಾಕ. ಅವ್ರಿಗೆ ಅಲ್ಲಿ ಪೇಷಂಟ್ ಇರ್ತಾವ, ಬಿಟ್ಟು ಬರ್ಬೇಕಲ್ಲ. ತಡ್ಕೋರ್ ಒಂದಿಟ್ಟು. ನಾ ಹೇಳಿದ್ ಕೇಳಿರಿ, ನೀ ಯಾಕೆ ಹಿಂಗ ಹಾಕಿರಿ? ನಿಮ್ದ ನೀವು ನಡೆಸ್ತೀರಿ. ಬ್ಯಾಡ ಬ್ಯಾಡ ಅಂದ್ರು ಬಂದ್ರಿ ಹೊಲಕ್ಕ. ನೋಡ್ರಿ ಹೆಂಗಾತ.
ಏ ಬಿಡಾಡಿ ಜೈ, ಮಜಾ ತಗೊಳಕತ್ತಿ. ನೋಡ್ರಿ ಹೆಂಗಾತು, ಹಿಂಗ ಆಗ್ಬೇಕು ನಿಮಗಂತ ಅನ್ನಕತ್ತಿ. ಏ ಬಿಡಾಡಿ, ನಾನು ಯಾವಾಗ ನಿಗರ ಬಡದ್ ನೀರ್ ಕುಡ್ದನು, ಸುಡಗಾಡ್ದಾಗಿಟ್ಟ ಸುಣ್ಣ ಸುರುವೇನು, ಈಕಿನ ಯಾವಾಗ ಹುಗದ್ ಬಂದು ಹುಗ್ಗಿ ಉಂಡನು ಅಂತ ಕಾಯಕತ್ತಿ. ಏ ಬೆಂಡ್ಲಿ, ನನಗೆ ಗೊತ್ತಾಕತ್ಲೆ, ನನಗೆ ಗೊತ್ತಾಕತ್ತಿ, ನೀ ಮನಸ್ನ್ಯಾಗ ಅನ್ಕೋಕತ್ತಿ ಈಗ ಹಿಂಗ ಆಗ್ಬೇಕು ನಿನಗ ಅಂತಿ. ಅನ್ನಲೇ ನೀ ಹಣ್ಣು ಒಂದ್ ಈಟು ನನ್ನ ನಡ ಸರಿ ಹೋಗ್ಲಿ, ಆಮೇಲೆ ಆಮೇಲೆ ಐತಿ ನಿನಗ. ಬರ್ಲಿ ನನ್ನ ಮಗ ಬರ್ಲಿ, ಹೇಳ್ತಾನಿ ಎಲ್ಲ ಹೇಳ್ತಾನಿ, ಮಾಡಿಸ್ತಾನ ನಿನ್ನ.
ನೋಡ್ರಿ ಮತ್ತೆ ಇಂಥದಕ್ಕ ನನಗೆ ಆಗ್ಬಾರ್ದು ಅಂದಿದ್ದ. ನಾ ಏನ್ ಅಂದನ್ರಿ ಅತ್ತಿಯರ ಈಗ? ನನ್ನ ಮಾತು ಕೇಳಿದ್ರೆ ಹಿಂಗ್ಯಾಕೆ ಆಕೈತಿ ನಿಮಗ ಅಂತ ಅಂದನಿ. ನಾ ಹೇಳ್ದಂಗ ಸುಮ್ಮನೆ ಮನ್ಯಾಗಿದ್ದಿದ್ರ ಅದು ಬಂದು ಗುದ್ದುತ್ತಿತ್ತನ್ರಿ ಯಾಕಳ? ನಾ ಹೇಳಿರು ಕೇಳಿಲ್ಲ, ಮನ್ಯಾಗಿರ್ಲಿಲ್ಲ, ಬಂದ್ರಿ ಮತ್ತೆ ಈಗ ಆಗೈತಿ, ಏನ್ ಮಾಡುದು, ತಡ್ಕೋಬೇಕ್ರಿ ಹೆಂಗಾರ. ಮತ್ತೆ ಎಲ್ಲದಕ್ಕೂ ನನ್ನ ಬೈತಾರ. ಇನ್ನ ನಾ ಮಾಡ್ಸೇನೆ ಅದನ್ನ.
ಒಲ್ಲೆಯವ್ವ ನಾ ಒಲ್ಲೆ ನೋಡ, ಬಾಯಿಗೆ ಬಂದಂಗ ಬೈತಾಳು ಮಗನ. ನೋಡಿದೇನಯ್ಯಪ್ಪ, ಕೇಳಿದೇನ, ನನ್ನ ನಡ ಮುರಿದತಂತ ನಾ ಕುಂತನಿ. ಜೈ ನೋಡ ಬಾಯಿಗೆ ಬಂದಂಗ ಅನ್ನ ಕುಂತಾಳ ನನಗ.
ಯಾಕ್ಲೆ ಜೈ, ನಮ್ಮ ಅವ್ವ ಹಂಗ್ಯಾಕ ಅನ್ನಕತ್ತಿ?
ಹೇ ಬಂದ್ರಿ ಅವ್ರು. ಯಾಕೆ ಜೈ ಹೆಂಗೆ ಕನ್ನಕತ್ತಿ ಅಂತೇಳಿ. ನಾ ಏನ್ ಏನ್ ಅಂದನ ಅನ್ನೋದ್ರ ಗೊತ್ತೈತನ? ಗೊತ್ತಿಲ್ಲ, ಗುಣಾಚಾರ ಇಲ್ಲ, ನಾ ಅಂದಿದ್ದು ಕೇಳಿಸ್ಕೊಂಡಿಲ್ಲ ಏನಿಲ್ಲ. ಯಾಕೆ ಅನ್ನಕತ್ತಿ ಅಂತ ನನ್ನ ಬೇರಿ. ಏನ್ ಅಂದದಾರ ಅಂದನ್ ನಾನು ಸುಮ್ಮತ್ತಾಗ ತಲೆ ಕೆಡ್ಸಾಕ. ಅದೆಲ್ಲ ಬಿಡ್ರಿ. ಡಾಕ್ಟ್ರ್ ಏನಂದ್ರು? ಎಲ್ಲದಾರ ಡಾಕ್ಟರ್ ಕರ್ಕೊಂಬರ್ಬೇಕಿಲ್ಲ?
ಅವ್ರು ಡಾಕ್ಟ್ರು ಬರುದಿಲ್ಲ ಅಂದ್ರ ನಮ್ಮ ಮನಿಗೆ ಬರುದಿಲ್ಲ ಅಂತ ಅವ್ರು ಗುಳ್ಗಿ ಕೊಟ್ಟು ಕಳ್ಸ್ಯಾರ. ಈ ಗುಳ್ಗಿ ಕೊಡ್ರಿ, ಕಡಿಮೆ ಆಕತಿ ಅಂತೇಳಿ.
ಅಯ್ಯಯ್ಯ, ಅದ್ರ ಬಾಯಿ ಸೇದಿ ಅದ್ರ ಬಾಯಾಗನ ಸಗಣಿ ತುಂಬಲಿ. ಅದೆಂತ ಡಾಕ್ಟರ್ ಅದು? ಅದು ಕೊಟ್ಟಿದ್ದ ಗುಳಿಗೆ ಯಾಕೆ ಇಸ್ಕೊಂಬಂದಿ? ಬೇಡ ನನಗೆ, ಬೇಡ ಅಂದ್ರೆ ಬೇಡ ಗುಳಿಗೆ. ಬೇರೆ ಡಾಕ್ಟರ್ ಕಡೆ ಹೋಗೋಣ ಬಾ ನಾವು. ಧಾರವಾಡಕ್ಕೆ ಹೋಗೋಣ ಬಾ ನಾವು. ದೊಡ್ಡ ದವಾಖಾನೆಗೆ ಹೋಗಿ ತೋರಿಸ್ಕೊಂಬರೋಣ ಬಾ. ಆ ಡಾಕ್ಟರ್ ಬೇಡ, ಬರ್ಬೇಕಿಲ್ಲ ಮನಿ ಮಠ. ಆ ಏನಕತ್ತಿ ಬಂದ್ರೆ? ನಾವು ಗುಳಿಗೆ ಕೊಟ್ಟು ಕಳ್ಸ್ಯಾನು, ನಾ ತಗೋದಿಲ್ಲ, ನಾ ತಗೋದಿಲ್ಲ ಅಂದ್ರೆ ತಗೋದಿಲ್ಲ. ನಡಿ ಹೋಗೋ ನಡಿ, ಧಾರವಾಡಕ್ಕೆ ಹೋಗಿ ತೋರ್ಸ್ಕೊಂಬರೋಣ ನಾವು. ಅವ ಕೊಟ್ಟಿದ್ದ ಗುಳಿಗೆ ಬೇಡ ನನಗೆ.
ಯವ್ವ, ಮತ್ತೆ ಪ್ರತಿ ಸರಿ ಬಂದಾಗನು ಆ ಡಾಕ್ಟರ್ ತಲಿ ತಿಂದು ಕೈ ಬಿಡ್ತೀರಿ ನೀವು ಅತ್ತಿ ಸೊಸಿ ಇಬ್ರು ಏನೇನಾರ ಮಾತಾಡಿ. ಅದಕ್ಕೆ ಹೆದರಿ ನಮ್ಮ ಮನಿಗೆ ಬರಾಕ ಒಲೆನಕತ್ತಾರ ಅವ್ರು. ಇವಾಗ ಏನಾಗುದಿಲ್ಲ, ಹೇಳಿನ ಹಿಂಗೆ ಹಿಂಗೆ ಆಗೈತೆ ಅಂತೇಳಿ. ಅದಕ್ಕೆ ಡಾಕ್ಟ್ರು ಈ ಗುಳ್ಗಿ ಕೊಟ್ಟು ಕಳ್ಸ್ಯಾರ ನೋಡುನಂತ. ಈ ಗುಳಿಗೆ ತಗೋ ಮೊದ್ಲ, ಇದಕ್ಕೆ ಏನಾರ ಕಡಿಮೆ ಆಗ್ಲಿಲ್ಲ ಅಂದ್ರೆ ಮುಂದಕ್ಕೆ ಹೋಗಾಕ್ ಬರ್ತತಿ.
ಅಷ್ಟ್ ಮಾಡ್ರಿ ಅತ್ಯಾರ. ಈ ಗುಳ್ಗಿ ತಗೊಂಡಾರ ನೋಡ್ರಿ ಕಡಿಮೆ ಆಕತಿ. ಏನ್ ಭಾಳ ನೋವು ಆಗಿಲ್ಲ, ಒಂದೀಟು ಗುದ್ದೇತಲ್ಲದು, ಅದಕ್ಕೊಂದಿಟ್ಟು ಪೆಟ್ಟ ಹತ್ತೈತೆ ಅಷ್ಟೇ. ಕಡಿಮೆ ಆಕತ್ ತಗೋರಿ ಅತ್ಯಾರ, ತಗೋರಿ ಒಂದ್ ಗುಳ್ಗಿ.
ಲೇ ಜೈ, ಪೆಟ್ ಹತ್ತಿದ್ದು ನನಗ, ನೋವಾಗಿದ್ದು ನನಗ. ನನಗ್ ಗೊತ್ತೈತಿ ಎಟ್ ನೋವಾಗೈತಿ, ಎಟ್ ಪೆಟ್ ಹತ್ತೈತಿ ಅಂತೇಳಿ. ನೀನು ನೋಡ್ದಕ್ಕೆ ನೀ ಏನ್ ಹೇಳ್ತಿ ಈಟ ಪೆಟ್ ಹತ್ತೈತಿ ಅಂತೇಳಿ. ಒಳಗೆ ಎಟ್ ನೋವಾಗಕತ್ತೈತಿ ಗೊತ್ತನ? ಬೆಂಡ್ಲಿ ತನ್ನಗ ನಿಂದ್ರ ನೀನ.
ಅಯ್ಯಯ್ಯ, ನಾ ಏನಂದೇನ್ರಿ ಅತ್ಯಾರ, ಈಗ ಗುಳ್ಗಿ ಕೊಟ್ಟು ಕಳ್ಸ್ಯಾರ ಇಲ್ಲಿ ಡಾಕ್ಟರ್, ಅವನ್ನ ತಗೋರಿ ಅಂದನಿ. ನನಗೆ ಹೆಂಗ್ ಮಾತಾಡ್ತೀರ ನೀವು? ಚಲೋದ್ ಹೇಳುದು ತಪ್ಪು ನಿಮಗ, ಅದಕ್ಕೆ ಹಿಂಗಾಕತಿ ನಿಮಗ್. ಮತ್ತೆ ನಾ ಹೇಳಿದ್ ಕೇಳಿದ್ರೆ ಹಿಂಗ್ಯಾಕತ್ತಿ?
ನೋಡಿದೆಲ್ಲ ಕೇಳಿದೆಲ್ಲ, ನೀನ್ ಹೆಂಡತಿ ಮಾತು ನೋಡಲ್ಲ ಕೇಳಲ್ಲ, ಬಾಡಿಯ ಬಾಯಿ ಮುಚ್ಕೊಂಡ್ ತನಗ ನಿಂದಿರ್ತಿಯಲ್ಲ, ಹೆಂಗ್ ಮಾತಾಡ್ತಾಳ ನೋಡಕಿ. ಆ ನಿನಗೆ ಹಿಂಗ ಆಗ್ಬೇಕು ಅಂತಾಳ ನೋಡಕಿನ ನೋಡಕಿನ. ಹರಿ ಬಿಟ್ಟಿ ಆಕಿನ. ನನಗೆ ಗೊತ್ತಿಲ್ಲ ನನಗೇನ ಮಾಡ್ಸಾಳಿಕಿ, ಮಾಟ ಮರಡಿ ಏನ ಮಾಡ್ಸಾಳು. ಅದಕ್ಕಂತ ನಾನು ಶುಕ್ರವಾರಕ್ಕೊಮ್ಮೆ ಮೇಲೆ ಗುಡಿಗೆ ಹೊಕ್ಕನಂತ ಹೊಕ್ಕಾಳು, ತಾಸ್ ತಾಸ್ ಗಟ್ಲೆ ಹೊಕ್ಕಾಳು. ನನಗೆ ಗೊತ್ತ ಆಗ್ಲಿಲ್ಲ ಯವ್ವ. ನನಗೆ ನಿಗರ್ ಹಿಡಿತಾಳೆ ಈಕಿ. ನನಗೆ ಪೆಟ್ಟ ಹತ್ತಾಕಿಗೆ ಕಾರಣ ನೀನ್ ಹೆಂಡತಿಯಿಂದನ ಆಗೈತಿದೆಲ್ಲ. ಕೇಳಲ್ಲ, ಬಾಯಿ ಮುಚ್ಕೊಂಡು ನಿಂತಿಯಲ್ಲ. ನೀ ಏನ್ ಕೇಳ್ತಿ? ನಿನಗೂ ತಲೆ ತಿಕ್ಕಿರ್ತಾಳೆ ನಿಂಬಿ ಅನ್ನು. ನಿನ್ನೂ ಮಾತಾಡ್ಲಂಗ್ ಮಾಡ್ಯಾಳಾಕಿ. ಆಕಿದ ನಡಿಬೇಕಾಗೈತಿ ಆಟ. ನನ್ನ ನಿಗರ್ ಹಿಡಿಬೇಕಿ. ಏನೇನ ಮಾಡ್ತಾಳೆ ಯಾರಿಗ್ ಗೊತ್ತು. ಮೊನ್ನೆ ನೋಡ್ರೆ ತಲಿ ಒಡದ್ಲು, ಅದಕ್ಕಿಂತ ಮೊದ್ಲೊಮ್ಮೆ ನಡ ಮುರಿದಿದ್ಲು, ನಿತಿನ್ಕಿ ಬಿದ್ದ. ಆಮೇಲೆ ತಲಿ ಒಡದ್ಲು. ಈಗ ನೋಡಿದ್ರೆ ಮತ್ತೆ ನಡ. ಮತ್ತೆ ಮುಂದೆ ಏನೇನೈತೆ ಯಾರಿಗ್ ಗೊತ್ತು, ಏನೇನ್ ಕಾದತೆ. ಯವ್ವ, ನನಗೆ ಉಳಿಗಾಲಿಲ್ಲ ಯವ್ವ ಈ ಮನ್ಯಾಗ. ನನಗೇನ ಆಗೈತೆ ಯವ್ವ, ನನಗೇನ ಮಾಡ್ಯಾಳ ಜೈ, ಏನ ಆಗೈತೆ ಯವ್ವ, ನಾವಲ್ಲೇ ಯವ್ವ, ಇಲ್ಲಿರಲಿಲ್ಲ ಯವ್ವ ನಾನು.
ಮತ್ತೆ ಇಂಥದಕ್ಕ ನೋಡಿ ನನ್ನ ತೆಲಿಗೆ ಇರೋದು ನಿನ್ನ ಪಿತ್ತ. ಅತ್ಯಾರ, ನಾ ಏನು ಮಾಡಿಸ್ಲಿ ನಿಮಗ? ಮಾಡ್ಸೋದಾಗಿದ್ರ ಮತ್ತೆ ನಿಮ್ಮ ನಡ ಮುರಿಯಂಗೆ ಯಾಕ? ಬ್ಯಾರೆ ಬರ್ತದ ಬಿಡ್ರಿ ನನ್ನ ಬಾಯಿಗೆ. ಸುಮ್ಮನೆ ಇದ್ ಬಿಡ್ರಿ ಈಗ. ಬ್ಯಾಡ ಬೇಡ ಅಂದ್ರು ಹೊಲಕ್ಕೆ ಬಂದ್ರ ನೀವು ಮತ್ತೆ ನನಗೆ ಹಿಂಗೆ ಮಾತಾಡ್ತೀರೇನ? ಗುಳಿಗೆರ ತಗೋರಿ, ಆರಾಮರ ಆಗ್ರಿ, ಏನಾರ ಮಾಡ್ಕೊಂಡು ಹೋಗ್ರತಾಗ. ಏನಾರ ಹೇಳಿದ್ರೆ ಏನಾರ ಮಾತಾಡ್ತೀರಿ, ನನಗೆ ಎದಕ್ ಬೇಕಾಗೈತಿ? ನೀವು ಉಂಟು ನಿಮ್ಮ ಮಗ ಉಂಟು, ಏನಾರ ಮಾಡ್ಕೊಂಡು ಹೋಗ್ರಿ. ನನಗ ಜೋಡಾಗ್ಬೇಕ ಎಲ್ಲ ಬಂದ ಈ ಮನಿಯ ಈಗ ನಮ್ಮಪ್ಪ ಬ್ಯಾಡ ಬ್ಯಾಡ ಅಂದ್ರು ಜೋಡ್ ಮಾಡಿ ಹೋದಿ ಮನಿ ನನಗ. ಇವ್ವ, ನನ್ನ ಜೀವಕ್ಕ ಏನು ಕಾಟ ಕೊಡ್ತಾವ ಇವ್ವ. ಜಯಕ, ಭಾಳ ಟೆನ್ಷನ್ ತಗೋಬೇಡ. ಟೆನ್ಷನ್ ತಗೊಂಡು ಮತ್ತೆ BP ಗಿಪಿ ಬಂತಂದ್ರ ನಿನಗ ಏನು ಮಾಡ್ತಿ? ಯುವಕರು ಕೂಡ ಹಂಗ ಇರುದ ಯುವಕರ್ದು. 12 ತಿಂಗಳು 24 ತಾಸು ಇರುದ ಯುವಕರ್ದು. ಯುವಕರು ಕೊಡೋದು ಹೋದ್ರ ನೀನು ಇದಕ್ಕೆ ಕೂಲ್ ಜಯಕ, ಕೂಲ್ ಕೂಲ್ ಜಯಕ, ಕೂಲ್.
ನೋಡಿದೆಲ್ಲ ಹೆಂಗ್ ಮಾತಾಡಿ ಒಕ್ಕಾಳು. ಬಾಯಿ ಮುಚ್ಕೊಂಡು ನಿಂತಿಯಲ್ಲ, ಬಾಡ್ಕೋ. ಹೇಳು ನಿನ್ನ ಹೆಂಡತಿಗೆ, ಹೇಳು. ಒಟ್ಟ ಧೈರ್ಯ ಇಲ್ಲಲ್ಲ ಹೆಂಡತಿಗೆ. ನೋಡಲ್ಲ ನೋಡು.
ಬೇವಾ, ಆಕಿನ್ ಬಿಡು ನೀ ಮೊದ್ಲ. ಈ ಗುಳ್ಗಿ ತಗೋ ನೀನು ಮೊದ್ಲು, ಆರಾಮಾಗ್ನಿ. ಆಮೇಲೆ ನೋಡುನಂತ ಜೈನ. ಈಗ ಮೊದ್ಲು ಈ ಗುಳ್ಗಿ ತಗೋ ನೀನು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.